ಹಾಯ್, ನಮಸ್ತೆ, welcome back. Chia seeds ತುಂಬಾ ಒಳ್ಳೆಯದು ಹೆಲ್ತಿಗೆ, ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್ಗೆ, ಡಯಾಬಿಟಿಕ್ಗೆ ತುಂಬಾ ಹಲವಾರು ಕಾರಣಗಳಿದೆ. ಹೌದಾ, ನಿಜಾನ? ಎಲ್ಲದಕ್ಕೂ ಈ ಥರ ನಾವು chia seeds ಈ ನಡುವೆ ಸೇರಿಸ್ಕೊಂಡು ತಿನ್ನೋದನ್ನು ನೋಡ್ತಾ ಇದ್ದೀವಿ. ಆದರೆ ನಾವು ಯಾವ ಥರ ತಿನ್ನಬೇಕು ಇದನ್ನು ಅಂತ ತಿಳ್ಕೊಂಡ್ರೆ ಒಂದು ಸ್ವಲ್ಪ ಒಳ್ಳೆಯದು ಅನಿಸುತ್ತೆ. ಯಾಕೆ ಅಂದರೆ ಇದನ್ನು ತಪ್ಪಾಗಿ ತಗೊಳ್ತಾ ಬಂದರೆ ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ. ಏಕೆಂದರೆ ಯಾವ ಥರ ತೊಗೋಬೇಕು ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ. ಸುಮ್ಮನೆ ತೊಗೊಳ್ತಾ ಇದ್ದೀವಿ, ತೊಗೋಬೇಕಾ ಅಂತ. ಯಾವ ಥರ ತಿನ್ನಬಾರ್ದು ಅಂತ ಇಲ್ಲಿ ಸಣ್ಣ ಉದಾಹರಣೆಯೊಂದಿಗೆ ಹೇಳಿದ್ದೀನಿ. ಇಲ್ಲಿ ಒಂದು ಸಣ್ಣ ಬಾಟ್ಲಲ್ಲಿ ಸ್ವಲ್ಪ ನೀರು ಹಾಕಿ ಮೇಲೆ chia seeds ಹಾಕಿ ನೆನೆಯೋಕ್ಕಿಟ್ಟಿದ್ದೆ. ಇಲ್ಲಿ ಯಾವ ಥರ ನೆಂದಿದೆ ಇದು ಅಂತ ನೋಡಿ. ಬೇರೆ ಕಾಳುಗಳಾದರೆ ಫುಲ್ಲು ಕೆಳಗಡೆ ಹೋಗಿ ಕೂತ್ಕೊಂಡು ನೆನೆಯುತ್ತೆ. ಆದರೆ ಇದನ್ನು ನೆನೆಸಿ ತೊಗೊಳ್ಳೋ ರೀತಿಯೇ ಬೇರೆ ಇದೆ. ತುಂಬ ಜನಕ್ಕೆ ಇದು ಗೊತ್ತಿಲ್ಲ. ಒಂದು ಚಮಚ ಬಾಯಿಗೆ ಹಾಕ್ಕೊಂಡು ನೀರು ಕುಡಿದ್ಬಿಟ್ರೆ ಆಯಿತು, ಚೆನ್ನಾಗಿ ನಮ್ಮ ದೇಹಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಆದರೆ ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ. ಇದು ಹೋಗಿ ನಿಮ್ಮ ಗಂಟ್ಲಲ್ಲಿ ಸಿಕ್ಕಾಕೊಂಡ್ರೆ ಏನಾಗುತ್ತೆ ಅಂತ ನೋಡಿ ಮುಂದೆ. ಹೌದು, ಈ ಥರ ನೆನೆಸ್ತೀರಾ ತೊಗೊಳ್ಳೇಬಾರ್ದು. ಒಂದು ಸಿಂಪಲ್ ಎಕ್ಸಾಂಪಲ್ ತೋರಿಸಿದ್ನಲ್ಲ ಆಗಲೇ ನಿಮಗೆ, ದೇಹದಲ್ಲಿ ಈ ಥರ ನೆನೆಸ್ತೀರ ತಿಂದಾಗ ನಮ್ಗೆ ಈ ಥರ ಆಗುತ್ತೆ. ಯಾಕೆಂದರೆ ಇದು ಹತ್ತು ಪಟ್ಟಷ್ಟು ನೀರು ಸೋಕ್ ಮಾಡುತ್ತೆ, ಹೀರುತ್ತೆ. ಈ ಥರ ಆದಾಗ ನಿಮಗೆ ಇದನ್ನು ಆಚೆನೂ ತೆಗಿಯೋಕ್ಕಾಗ್ದಿರ ಈ ಕಡೆ ಕೆಳಗಡೆನೂ ಹೋಗಲ್ಲ ಇದು. ಇದು ಯಾವ ಥರ ಅನುಕೂಲ ಆಗುತ್ತೆ ನಮ್ಮ ದೇಹಕ್ಕೆ? ಜಾಸ್ತಿ ಅನಾನುಕೂಲನೇ ಆಗುತ್ತೆ. ಏಕೆಂದರೆ ತಕ್ಷಣವೇ ಡಾಕ್ಟ್ರ್ ಹತ್ರ ಓಡೋಗ್ಬೇಕಾಗತ್ತೆ. ಡಾಕ್ಟ್ರ್ ಹತ್ರಯಿಂದನೇ ಇದು ಖಂಡಿತವಾಗ್ಲೂ ತೆಗಿಯೋಕ್ಕಾಗೋದು. ಮನೇಲಿ ಏನೇ ಮಾಡಿದ್ರೂ ಇದು ತೆಗಿಯೋಕ್ಕಾಗಲ್ಲ. ನೀರು ಕುಡಿದ್ರೆ, ಬಿಸಿನೀರು ಕುಡಿದ್ರೆ ಆಗತ್ತೆ ಅನ್ಕೋತೀವಿ, ಆದರೆ ಆಗಲ್ಲ ಆ ಥರ. ಅನ್ನನಾಳದಲ್ಲಿ ಸಿಕ್ಕಾಕೊಂಡಾಗ ನಿಮಗೇನು ತಿನ್ನೋಕ್ಕಾಗಲ್ಲ, ಎದೆ ನೋವು, ಉಸಿರಾಟಕ್ಕೆ ತೊಂದರೆ, ಈ ಥರ ಚೋಕಿಂಗ್ ಎಲ್ಲನೂ ಸ್ಟಾರ್ಟ್ ಆಗುತ್ತೆ. ಇದು ನಾವು ಖಂಡಿತ ಮನೇಲಿ ತೆಗಿಯೋಕ್ಕಾಗಲ್ಲ. ಎನ್ ಅನ್ನನಾಳದಲ್ಲಿ ಸಿಕ್ಕಾಕೊಂಡ್ರೆ ಪರವಾಗಿಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದು ದೊಡ್ಡ ಕರುಳಲ್ಲಿ ನಾವೇನು ಮೋಷನ್ ಹೋಗ್ತೀವಲ್ಲ ಆ ಜಾಗದಲ್ಲಿ ಸಿಕ್ಕಾಕೊಂಡ್ರೆ ಎಷ್ಟು ತೊಂದರೆ ಆಗುತ್ತೆ ಅಂತ. ಇಲ್ಲಿ ಭಯ ಬೀಳ್ಸೋಕ್ಕೆ ಹೇಳ್ತಾ ಇಲ್ಲ, ನಾನು ಇರೋ ಫ್ಯಾಕ್ಟ್ ಹೇಳ್ತಾ ಇರೋದು. ತುಂಬ ಜನ ಅನುಭವಿಸ್ಬಿಟ್ಟಿದ್ದಾರೆ ಇದನ್ನು. ಇದರಲ್ಲಿ ತುಂಬಾ ಅನುಕೂಲ ಕೂಡ ಇದೆ. ಕರೆಕ್ಟಾಗಿ ತೊಗೊಂಡ್ರೆ ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್, ಡಯಾಬಿಟಿಕ್ ನಿಯಂತ್ರಣೆ ತುಂಬಾ ಇದೆ, ಬೋನ್ ಹೆಲ್ತ್ಗೆ ಎಲ್ಲ ತುಂಬಾ ಒಳ್ಳೆಯದು. ಆದರೆ ಇದೊಂದೇ ತೊಗೊಂಡು ವೆಯ್ಟ್ ಲಾಸ್ ಆಗುತ್ತೆ ಅಂತಲ್ಲ. ಈ ಥರ ನಾವು ಅನ್ಹೆಲ್ದಿ ಫುಡ್ಡು, ನಮ್ಮ lifestyle ಚೇಂಜ್ ಮಾಡ್ಕೊಂಡಿರ ಬರೀ ಇದನ್ನೇ ತೊಗೊಂಡ್ರೆ ವೆಯ್ಟ್ ಲಾಸ್ ಆಗುತ್ತಾ? ಖಂಡಿತ ಆಗಲ್ಲ. ನಾವು ಕರೆಕ್ಟಾಗಿರೋ ಲೈಫ್ ಸ್ಟೈಲ್ನ ಚೂಸ್ ಮಾಡಬೇಕು ಫಸ್ಟು. ಕರೆಕ್ಟಾಗಿ ವ್ಯಾಯಾಮ, ಕರೆಕ್ಟಾಗಿ ಊಟ ತಿಂಡಿ ಎಲ್ಲದರದ್ದು ಒಂದು ಬ್ಯಾಲೆನ್ಸ್ ಕರೆಕ್ಟಾಗಿತ್ತು ಅಂದರೆ ಆವಾಗ ಚಿಯಾ seeds ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಬರೀ ಇದೊಂದೇ ತೊಗೊಂಡು ವೆಯ್ಟ್ ಲಾಸ್ ಆಗುತ್ತಾ? ಯಾವುದೂ ಅಷ್ಟೇ, ಒಂದು ವೆಯ್ಟ್ ಲಾಸ್ ಡ್ರಿಂಕ್ ಆಗಲಿ ಯಾವುದೂ ಒಂದನ್ನೇ ತೊಗೊಂಡ್ರೆ ಆಗಲ್ಲ, ಎಲ್ಲನೂ ಸಮತೋಲನದಲ್ಲಿದ್ದರೆ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಇದನ್ನು ನೀವು ಕರೆಕ್ಟಾದ ರೀತೀಲಿ ಯಾವ ಥರ ತೊಗೋಬೇಕು ಅಂತ ನಾನಿಲ್ಲಿ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಇದನ್ನು ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಆವಾಗ ಕ್ಲೀನಾಗಿ ಅರ್ಥ ಆಗತ್ತೆ. ಆಲ್ರೆಡಿ ಡಯಾಬಿಟಿಕ್ ಇರೋರು ದಯವಿಟ್ಟು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ತೊಗೊಳ್ಳಿ. ಡಯಾಬಿಟಿಕ್ ಇಲ್ಲ ಅಂದರೆ ನೀವು ತೊಗೋಬೋದು. ಇದು ಇದು ಎರಡರಿಂದ ಮೂರು ಚಮಚದ ಮೇಲೆ ಡೈಲಿ ತೊಗೊಳ್ಳೇಬಾರ್ದು. ಇದು ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹೌದು, ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ಬಟ್ ಯಾವ ಥರ ತೊಗೊಂಡ್ರೆ ಹೆಲ್ಪ್ ಆಗುತ್ತೆ ಇದು? ನಾವು ಬರೀ ಇದನ್ನೇ ತೊಗೊಂಡ್ರೆ ವೆಯ್ಟ್ ಲಾಸ್ ಆಗುತ್ತಾ? ಖಂಡಿತ ಆಗಲ್ಲ. ಈ ಥರ ಒಂದು ಬ್ಯಾಲೆನ್ಸ್ಡ್ ಫುಡ್ ತೊಗೋಬೇಕಾಗತ್ತೆ. ಒಳ್ಳೆ ಪ್ರೋಟೀನ್ಸ್, ಫೈಬರ್, ಮಿನರಲ್ಸ್ ಇರೋವಂಥ ಒಂದು ಒಳ್ಳೆ ಹಣ್ಣು, ತರಕಾರಿ ಎಲ್ಲ ತೊಗೊಂಡು ಒಂದು ಹೆಲ್ತಿ lifestyle, ಒಂದು ವ್ಯಾಯಾಮ, ಜಿಮ್ಗೆ ಹೋಗಬೇಕಂತ ಏನಿಲ್ಲ, ವಾಕಿಂಗ್ ಅಥವಾ ಯೋಗ ಏನು ಬೇಕಾದರೂ ಮಾಡ್ಬೋದು. ಈ ಥರ ಒಂದು ಹೆಲ್ದಿ lifestyle ಮೇಂಟೈನ್ ಮಾಡಿ ಅದರ ಜೊತೆ ಚಿಯಾ seeds ಸೇರಿಸ್ಕೊಂಡಾಗ ಆವಾಗ ನಿಮಗೆ ಕರೆಕ್ಟಾಗಿ ಒಂದು ಹೆಲ್ತಿ ವೆಯ್ಟ್ ಲಾಸ್ ಆಗುತ್ತೆ. ಡಯಾಬಿಟಿಕ್ ಬಂದಿರೋರು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ ತೊಗೊಳ್ಳಿ, ಏಕೆಂದರೆ ಇದು ನಿಮ್ಮ ಇನ್ಸುಲಿನ್ ತುಂಬ ಬೇಗ ಕಮ್ಮಿ ಮಾಡುತ್ತೆ. ನಮಗೆ ಡಯಾಬಿಟಿಕ್ ಇಲ್ಲ, ನಾವು ಹೆಲ್ತ್ ಮುಂಚೆನೇ ಪ್ರಿಕಾಷನ್ ತೊಗೋಬೇಕು ಅನ್ನೋರು ಖಂಡಿತ ತೊಗೋಬೋದು, ಏಕೆಂದರೆ ಇದು ಇನ್ಸುಲಿನ್ ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಇಲ್ಲಿ ಯಾವ ರೀತಿ ಕರೆಕ್ಟಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಚಿಯಾ seeds ಒಂಚೂರು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಇದಕ್ಕೆ ನಾನು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಬರೀ ಒನ್ ಟೇಬಲ್ ಸ್ಪೂನ್ಗೆ ಅರ್ಧ ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿ ನೀರಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು, ಆ್ಯಕ್ಚುಲಿ ಇದು ಓವರ್ ನೈಟ್ ಇಡಬೇಕು. ಓವರ್ ನೈಟ್ ಇಟ್ಟಾಗ ನಿಮಗೆ ಕರೆಕ್ಟಾಗಿ ನೆಂದಿರುತ್ತೆ ಇದು. ಸುಮಾರು ಜನ ಹೇಳ್ತಾರೆ ಅರ್ಧ ಗಂಟೆ ನೆನೆಸ್ಬಿಟ್ಟು ಕೂಡ ತಿನ್ಬೋದು. ಇಲ್ಲ, ಅರ್ಧ ಗಂಟೆ ನೆಂದ್ರೂ ಇದು ಫುಲ್ ನೆನೆಯಲ್ಲ. ಇದು ನಿಮಗೆ ಓವರ್ ನೈಟ್ ಇಟ್ಟಾಗ ಪೂರ್ತಿ ಕಂಪ್ಲೀಟಾಗಿ ನೆನೆಯುತ್ತೆ. ಅರ್ಧ ಗಂಟೆ ಬಿಟ್ಟು ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ, ಒನ್ ಅವರ್ ಬಿಟ್ಟು ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ನಿಮಗೆ ತುಂಬಾ Health benefits ಇದೆ, ಖಂಡಿತವಾಗ್ಲೂ ಇನ್ಕ್ಲೂಡ್ ಮಾಡ್ಕೊಳ್ಳಿ ನಿಮ್ಮ ಡಯಟಲ್ಲಿ. ನೆನೆಸ್ತೀರಾ ಯಾವುದೇ ಕಾರಣಕ್ಕೂ ಇದನ್ನು ತೊಗೊಳಕ್ಕೆ ಹೋಗಬೇಡಿ. ಅರ್ಧ ಗಂಟೆ ಬಿಟ್ಟು ನೋಡಿ ಈ ಥರ ಕಾಣ್ತಾ ಇದೆ. ಬರೀ ಒಂದು ಹತ್ತು ಪರ್ಸೆಂಟಷ್ಟು ನೆಂದಿದೆ. ಈ ಥರ ನೆಂದಾಗೂ ತೊಗೊಳಕ್ಕೆ ಹೋಗಬಾರ್ದು. ಇದು ಒನ್ ಅವರ್ ಬಿಟ್ಟು ನೋಡಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದೆ, ಒಂದು ನಲ್ವತ್ತು ಪರ್ಸೆಂಟಷ್ಟು ನೆಂದಿದೆ. ಅದಕ್ಕೆ ನೈಟ್ ಫುಲ್ಲು ನೆನೆಸಿದ್ರೆ ನಿಮಗೆ ತುಂಬಾ ಒಳ್ಳೆಯದು. ತುಂಬಾ Health benefits ಇದೆ ಇದು. ಕರೆಕ್ಟಾಗಿ ತೊಗೋಬೇಕಷ್ಟೆ. ಒಂದು ತಿಂಡಿಗೆ ಮುಂಚೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿ ತೊಗೊಂಡ್ರೂ ತುಂಬಾ ಒಳ್ಳೆಯದು, ಅಥವಾ ಈ ಥರ ಪುಡಿಂಗ್ ಮಾಡ್ಕೊಂಡು ತಿಂದ್ರೂ ಒಳ್ಳೆಯದು. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.